ಐಪಿಎಲ್ನಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ಹಾಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಗಳ ಮುಖಾಮುಖಿಗೂ ಮುಂಚೆನೆ Goutam Gambhir ಹಾಗೇನೆ ವಿರಾಟ್ ಮಧ್ಯೆ ಮತ್ತೊಂದು ಶೀತಲ ಸಮರ ನಡೆಯುತ್ತೆ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಜೊತೆಗೆ ಈ ಮ್ಯಾಚ್ಗೂ ಮುಂಚೆನೆ Goutam Gambhir ಒಂದು ಹೇಳಿಕೆಯನ್ನ ಕೊಟ್ಟಿದ್ದು, ಅದು ಕೂಡ ವೈರಲ್ ಆಗಿತ್ತು. ಒಂದು ಸಂದರ್ಶನದಲ್ಲಿ ಮಾತನಾಡ್ತಾ Goutam Gambhir RCB ಬಗ್ಗೆ ತೀರಾ ಕಟುವಾಗಿ ಮಾತನಾಡಿದ್ರು. ನಾನು ಪ್ರತಿ ಸಲ ಬಹುಶಃ ನನ್ನ ಕನಸಿನಲ್ಲೂ ಸೋಲ್ಸೋದಕ್ಕೆ ಬಯಸೋ ಒಂದು ತಂಡ ಅಂದ್ರೆ ಅದು RCB ಅನ್ನೋ ಹೇಳಿಕೆ ಕೊಟ್ಟಿದ್ರು. ಯಾಕೆ ಹೀಗೆ ಹೇಳಿದ್ರಿ ಅಂತ ಕೇಳಿದ್ದಕ್ಕೆ, ನನಗದ್ ಬೇಕು, RCB ಉನ್ನತ ಮಟ್ಟದ ತಂಡ, ಶ್ರೇಷ್ಠ ತಂಡ. ಈ ತಂಡದಲ್ಲಿ Chris Gayle, Virat Kohli, AB de Villiers ಅವರಂತಹ ಸ್ಟಾರ್ ಆಟಗಾರರು ಆಡಿದ್ದಾರೆ. ಅವರೆಲ್ಲ ಆಡಿದ್ರೂ ಕೂಡ ಈ ತಂಡ ಕಪ್ ಗೆಲ್ಲೋದಕ್ಕಾಗಿಲ್ಲ. ಆದ್ರೂ ನಾವು ಎಲ್ಲವನ್ನ ಸಾಧಿಸಿದ್ದೀವಿ ಅನ್ನೋ ವರ್ತನೆಯನ್ನ ಈ ತಂಡ ತೋರಿಸುತ್ತೆ. ಹಾಗೆ ನಮ್ಮ ತಂಡ RCB ವಿರುದ್ಧ ಆಡ್ದಾಗ್ಲೆಲ್ಲ ಅದ್ಭುತ ಪ್ರದರ್ಶನ ಕೊಟ್ಟಿದೆ. ನನ್ನ IPL ವೃತ್ತಿ ಜೀವನದಲ್ಲಿ ನಾನು ಮಾಡೋದಕ್ಕೆ ಬಯಸೋ ಹಾಗೆ ಇಷ್ಟಪಡೋ ಒಂದು ಕೆಲಸ ಇದ್ರೆ ಅದು ಕ್ರಿಕೆಟ್ ಮೈದಾನಕ್ಕೆ ಹೋಗಿ RCBಯನ್ನ ಸೋಲಿಸೋದು ಅನ್ನೋ ಮಾತನ್ನ ಗಂಭೀರ್ ಹೇಳಿದ್ರು. ಈ ಹೇಳಿಕೆ ಕೂಡ ವೈರಲ್ ಆಗಿತ್ತು. Virat Kohli ಫ್ಯಾನ್ಸ್ ಆಗಿರ್ಬೋದು, Goutam Gambhir ಫ್ಯಾನ್ಸ್ ಆಗಿರ್ಬೋದು, RCB fans ಆಗಿರ್ಬೋದು, ಎಲ್ಲರೂ ಕೂಡ ಇವರಿಬ್ಬರ ಮುಖಾಮುಖಿ ಹೇಗಾಗತ್ತೆ, ಮತ್ತೇನಾದ್ರೂ ಇವರಿಬ್ಬರ ಮಧ್ಯೆ ಕಿರಿಕಾಗುತ್ತಾ ಅಂತ ಕಾಯ್ತಾ ಇದ್ರು. ಯಾಕಂದ್ರೆ ಬಹಳ ಹಿಂದಿನಿಂದ ಇವರಿಬ್ಬರ ಮಧ್ಯೆ ಒಂದ್ ರೀತಿಯ ವೈರತ್ವ ಬೆಳೆದ್ಕೊಂಡ್ ಬಂದಿದೆ. ಇದೊಂದ್ ರೀತಿ ಮೈದಾನದ ಹೊರಗಡೆ ನಡೆಯೋ ಕದನ ಅಂತ ಹೇಳ್ಬೋದು. ಇಲ್ಲಿ ತನಕ 32 ಪಂದ್ಯಗಳಲ್ಲಿ KKR versus RCB ಮುಖಾಮುಖಿಯಾಗಿದೆ. ಸೊ ಎರಡೂ ತಂಡಗಳ ನಡುವೆ ಹಲವು ಘರ್ಷಣೆಗಳು ನಡೆದಿದ್ದು ಸ್ಪರ್ಧೆಯನ್ನ ತೀವ್ರ ಕುತೂಹಲಕ್ಕೂ ತೆಗೆದುಕೊಂಡು ಹೋಗಿವೆ. 2013ರಲ್ಲಿ Goutam Gambhir ಹಾಗೆ ವಿರಾಟ್ ಕೊಹ್ಲಿ ನಡುವೆ ಮೈದಾನದಲ್ಲಿ ಮಾತಿನ ಚಕಮಕಿಯಾಗಿತ್ತು. 2016ರಲ್ಲೂ ಕೂಡ RCB ವಿರುದ್ಧ KKR ರೋಚಕ ಪಂದ್ಯದಲ್ಲಿ ಸೋತಾಗ Goutam Gambhir ಡಗೌಟ್ನಲ್ಲಿ ಕುರ್ಚಿಯನ್ನ ಒದೆಯೋ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಕಳೆದ ಆವೃತ್ತಿಯಲ್ಲೂ ಅಂದ್ರೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಮೆಂಟರ್ ಆಗಿದ್ದಾಗ RCB ಜೊತೆ ಕಿರಿಕ್ ಮಾಡಿಕೊಂಡಿದ್ರು. ಬೆಂಗಳೂರಿನಲ್ಲಿ RCB ಅಭಿಮಾನಿಗಳಿಗೆ Goutam Gambhir ಮೌನವಾಗಿರಿ ಅಂತ ಸನ್ನೆ ಕೂಡ ಮಾಡಿದ್ರು. ಅದು ವಿವಾದಕ್ಕೆ ಕಾರಣ ಆಗಿತ್ತು. ಸೊ ಈ ಮ್ಯಾಚ್ನಲ್ಲಿ ಏನಾಗಬಹುದು ಇವರಿಬ್ರು ಮುಖಾಮುಖಿ ಆದ್ರೆ ಅನ್ನೋ ಮಾತಿತ್ತು. ಆದ್ರೆ ಅಭಿಮಾನಿಗಳು ಏನ್ ಅನ್ಕೊಂಡಿದ್ರು ಅದಾಗ್ಲಿಲ್ಲ. ಯಾಕಂದ್ರೆ ಅಲ್ಲಿ ಆಗಿದ್ದೇ ಬೇರೆ. ಟೈಮ್ ಔಟ್ ಟೈಮ್ನಲ್ಲಿ ಎರಡೂ ತಂಡದ ಆಟಗಾರರು ಮೈದಾನದಲ್ಲಿದ್ದಾಗ ವಿರಾಟ್ ಕೊಹ್ಲಿಯೇ ಬಂದು Goutam Gambhir ಅವರನ್ನ ಹಗ್ ಮಾಡಿದ್ದಾರೆ. ಇವರಿಬ್ರು ಒಬ್ರಿಗೊಬ್ರು ನೋಡ್ಕೊಳ್ತಾ ಇರೋ ನೋಟ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಹಾಗೆ ವಿರಾಟ್ ಬೆನ್ನು ತಟ್ಟಿದ್ದಾರೆ Goutam Gambhir. ಸೋಷಿಯಲ್ ಮೀಡಿಯಾದಲ್ಲಿ ಇವರಿಬ್ರು ನಗುಮುಖದಲ್ಲಿ ಒಬ್ರನ್ನೊಬ್ರು ಮಾತನಾಡ್ತಾ ಹೆಗಲು ಮೇಲೆ ಕೈ ಹಾಕೊಂಡಿರೋ ವಿಡಿಯೋ ಹಾಗೆ ಫೋಟೋಗಳು ಸಖತ್ ವೈರಲ್ ಆಗ್ತಾ ಇದ್ದು ಅಭಿಮಾನಿಗಳು ವಿಭಿನ್ನ ರೀತಿಯಲ್ಲಿ ಕಮೆಂಟ್ಸ್ ಮಾಡ್ತಿದ್ದಾರೆ. ವೈರತ್ವ ಮುಗಿತಾ, ಇನ್ಮೇಲೆ ದೋಸ್ತಿಗಳಾಗ್ಬಿಟ್ರಾ ಅಂತೆಲ್ಲ ಮಾತನಾಡ್ಕೊಳ್ತಿದ್ದಾರೆ. ಇದು ಆ ಕ್ಷಣಕ್ಕೆ ಮಾತ್ರ ಹಾಗಿತ್ತಾ ಅಥವಾ ಹಿಂದಿನ ವೈರತ್ವ ಮತ್ತೆ ಕಂಟಿನ್ಯೂ ಆಗುತ್ತಾ ಅಂತ ಕೂಡ ಕೆಲವರು ಪ್ರಶ್ನೆ ಮಾಡ್ತಿದ್ದಾರೆ. ಸೊ ನಿಮಗೇನ್ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.